ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Social media ಉಪಯೋಗಿಸ್ತಾ ಇರೋಂಥವ್ರು, ಸೋಷಿಯಲ್ ಮೀಡಿಯಾ ಉಪಯೋಗಿಸ್ತಾ ಇದ್ದವರು ಕೂಡ ಒಂದು ಹೊಸ ಕಾನೂನು ರಚನೆ ಆಗ್ತಾಯಿದೆ. ಒಂದಿಷ್ಟು ಪದಗಳನ್ನು ನೀವುಗಳು ಇನ್ನು ಮುಂದೆ ಬಳಸೋಂಗಿಲ್ಲ. ಪದಗಳು ಅನ್ನೋದಕ್ಕಿಂತ ಒಂದಿಷ್ಟು ವಿಚಾರಗಳ ಬಗ್ಗೆ ನಾನು ಹೇಳುವಂತಹ ಒಂದಷ್ಟು ಮಾತುಗಳನ್ನು ನೀವುಗಳು ಇನ್ನು ಮುಂದೆ ಆಡೋಂಗಿಲ್ಲ. ನೀವುಗಳು ಅಂತ ಮಾತ್ರ ಅಲ್ಲ, ನಮ್ಮ ಒಂದು ರಾಜ್ಯದಲ್ಲಿ ಯಾರೂ ಕೂಡ ಮಾತನಾಡೋ ಹಾಗಿಲ್ಲ. ಅದರ ಬಗ್ಗೆ ಕಾನೂನು ಜಾರಿಗೆ ಬರ್ತಾ ಇದೆ. ಆಲ್ರೆಡಿ ಅದಕ್ಕೆ ಬೇಕಾಗಿರುವಂತಹ ಡ್ರಾಫ್ಟ್ ಕರಡು ಅಂತ ಏನು ಹೇಳ್ತೀವಿ ಅದೆಲ್ಲವೂ ಕೂಡ ಸಿದ್ಧಪಡಿಸಿದ್ದಾರೆ. ಈ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಸೋಷಿಯಲ್ ಮೀಡಿಯಾ ಬಳಸುವಂಥವ್ರು, ಯಾಕಂದರೆ ಬೇರೆ ಜನರಲಾಗಿ ನಾವು ಮಾತಾಡಿದಾಗ ಅದು ಯಾರಿಗೂ ಗೊತ್ತಾಗಲ್ಲ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಿದಾಗ ಅದು ಎಲ್ರಿಗೂ ಗೊತ್ತಾಗುತ್ತೆ. ಸೊ ಆ ರೀತಿ ನಾನು ಹೇಳುವಂತಹ ಕೆಲವೊಂದು ಪದಗಳಾಗಿರ್ಬೋದು, ಕೆಲವೊಂದು ವಿಚಾರಗಳ ಬಗ್ಗೆ ಮಾತನಾಡಿದ್ರೆ ನಿಮಗೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಬೇರೆ ಆಪ್ಷನ್ನೇ ಇಲ್ಲ. ಜೊತೆಗೆ 5,000 ರೂಪಾಯಿ ದಂಡ ಕೂಡ ಬೀಳುತ್ತೆ. ಇದು ಕಟ್ಟುನಿಟ್ಟಾಗಿ ಈ ಒಂದು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಆ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಒಂದು ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ನಾವೆಲ್, ಕಾದಂಬರಿ, ಲವ್ ಸ್ಟೋರಿ ನಾವೆಲ್ ಏನಿದೆ, ಓದುವಂತಹ ಆಸಕ್ತಿ ಇರೋರು ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡ್ಬೋದಾಗಿದೆ. ಪುಸ್ತಕ ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪತ್ತೆ. ಇನ್ನು ಇವಾಗ ವಿಚಾರಕ್ಕೆ ಬರೋದಾದರೆ, ನಮ್ಮ ಒಂದು ರಾಜ್ಯದಲ್ಲಿ ಒಂದಷ್ಟು ವಿಚಾರಗಳ ಕುರಿತು ದ್ವೇಷ ಭಾಷಣ ಅಥವಾ ಮಾತುಗಳ ಮೂಲಕ ದ್ವೇಷವನ್ನು ಹುಟ್ಟಾಕುವಂಥದ್ದು ಅಥವಾ ಕಮೆಂಟ್ಗಳು ಮಾಡ್ತಾರೆ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಕ್ಚುಲಿ ಇದೊಂದು ಕಾನೂನು ಆಲ್ರೆಡಿ ಇದೆ, ನಮ್ಮ ಒಂದು IPC ಸೆಕ್ಷನಲ್ಲಿ ಇದೆ. ಆದರೆ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇಲ್ಲ ಅಷ್ಟೇ. ಅದನ್ನು ಈಗ ಆಲ್ರೆಡಿ ಇರುವಂತಹ ಕಾನೂನನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುವ ಸಲುವಾಗಿ ಹೊಸದೊಂದು ವಿಧೇಯಕವನ್ನು ಜಾರಿಗೆ ತರಬೇಕು ಅಂತ ಅಂದ್ಬಿಟ್ಟು ನಮ್ಮೊಂದು ರಾಜ್ಯ ಸರ್ಕಾರದ ಕಾನೂನು ಇಲಾಖೆ ಏನಿದೆ ಆಲೋಚನೆ ಮಾಡಿದೆ. ಆಲೋಚನೆ ಮಾಡಿ ಡ್ರಾಫ್ಟ್ ಕೂಡ ಸಿದ್ಧಪಡಿಸಿದೆ. ಆ ಒಂದು ಡ್ರಾಫ್ಟ್ನ ಇವತ್ತು ನಾನು ನಿಮ್ಮ ಮುಂದೆ ಇಡ್ತೀನಿ. ಏನಂತಂದರೆ, ನಮ್ಮ ಒಂದು ರಾಜ್ಯದಲ್ಲಿ ಜಾತಿಯ ಬಗ್ಗೆ ಆಗಿರ್ಬೋದು, ಧರ್ಮದ ಬಗ್ಗೆ ಆಗಿರ್ಬೋದು, ಭಾಷೆಯ ಬಗ್ಗೆ ಆಗಿರ್ಬೋದು, ಜೊತೆಗೆ ಇನ್ನೊಂದಷ್ಟು ವಿಚಾರಗಳಿದೆ, ಅದನ್ನು ಕೂಡ ತಿಳಿಸ್ತೀನಿ. ಅದು ಬಹಳ ಇಂಪಾರ್ಟೆಂಟು. ಅಷ್ಟು ವಿಷಯಗಳ ಮೇಲೆ ದ್ವೇಷವನ್ನು ಹರಡುವಂತಹ ಭಾಷಣ ಆಗಿರ್ಬೋದು ಅಥವಾ ಮಾತುಗಳಾಗಿರ್ಬೋದು, ಕಮೆಂಟ್ಗಳಾಗಿರ್ಬೋದು, ಆ ರೀತಿಯಾಗಿ ಮಾತಾಡಿದ್ರೆ ಅವರಿಗೆ ಶಿಕ್ಷೆಯನ್ನು ವಿಧಿಸುವಂತಹ ಕಾನೂನನ್ನು ಜಾರಿಗೆ ತರ್ತಿದ್ದಾರೆ. ಅಂದರೆ ಈ ರೀತಿ ದ್ವೇಷವನ್ನು ಹರಡುವಂತಹ ಒಂದು ವಿಚಾರಗಳಿಗೆ ಕಡಿವಾಣ ಹಾಕುವ ಸಲುವಾಗಿ ಈ ಒಂದು ಕಾನೂನನ್ನು ಜಾರಿಗೆ ತರ್ತಾ ಇದ್ದಾರೆ. ಇದು ಸೋಷಿಯಲ್ ಮೀಡಿಯಾನ ಆಗಲೇ ಹೇಳ್ದಂಗೆ ಸೋಷಿಯಲ್ ಮೀಡಿಯಾದಲ್ಲೂ ಆಗಿರ್ಬೋದು, ಔಟ್ಸೈಡ್ ಮಾಮೂಲಿ ಜನರ ಮುಂದೆ ಮಾತಾಡ್ತೀವಲ್ಲ ಆ ರೀತಿ ಮಾತುಗಳಲ್ಲಾದರೂ ಆಗಿರ್ಬೋದು, ಈ ನಾನು ಹೇಳುವಂಥ ಕೆಲವೊಂದು ವಿಚಾರಗಳ ಬಗ್ಗೆ ಮಾತನಾಡುವ ಹಾಗೆ ಇಲ್ಲ. ಇದರ ಕುರಿತಾಗಿ ದ್ವೇಷ ಅಪರಾಧಗಳು ಮತ್ತು ದ್ವೇಷ ಭಾಷಣ ವಿಧೇಯಕ 2025 ಅಂತ ಅಂದ್ಬಿಟ್ಟು ಕಾನೂನನ್ನು ಜಾರಿಗೆ ತರೋದಕ್ಕೆ ರೆಡಿ ಮಾಡಿದ್ದಾರೆ. ಆಲ್ರೆಡಿ ಕರಡನ್ನು ಕಾನೂನು ಇಲಾಖೆ ಸಿದ್ಧಪಡಿಸಿದೆ. ಇನ್ನು ಆಲ್ರೆಡಿ IPCಯಲ್ಲಿ ಅಂದರೆ ನಮ್ಮ ಒಂದು ಭಾರತೀಯ ನಾಗರಿಕ ದಂಡ ಸಂಹಿತೆಯಲ್ಲಿ ದ್ವೇಷ ಭಾಷಣ ಮಾಡುವಂಥದ್ದು ನಿಷಿದ್ಧವಾಗಿದೆ. ಆದರೂ ಕೂಡ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಕಟ್ಟುನಿಟ್ಟಾಗಿ ಕಡಿವಾಣ ಹಾಕೋ ಸಲುವಾಗಿ ಒಂದು ವಿಸ್ತೃತವಾದಂತಹ ಕರಡನ್ನು, ಡ್ರಾಫ್ಟನ್ನು ಸಿದ್ಧಪಡಿಸಲಾಗಿದೆ ಅಂತ ಅಂದ್ಬಿಟ್ಟು ಕಾನೂನು ಇಲಾಖೆ ತಿಳಿಸಿದ್ದಾರೆ. ಈ ಒಂದು ಕಾನೂನು ಈಗ ನಮ್ಮ ಮಾರ್ಚಲ್ಲಿ ಒಂದು ಅಧಿವೇಶನ ಏನು ಬರುತ್ತೆ ಆ ಟೈಮಿಂದ ಜಾರಿಗೆ ಬರುತ್ತೆ. ಅದಕ್ಕಿಂತ ಮುಂಚೆ ಸಚಿವ ಸಂಪುಟದ ಒಂದು ಅನುಮೋದನೆಯನ್ನು ಪಡ್ಕೊತಾರೆ. ಅನುಮೋದನೆಯನ್ನು ಪಡ್ಕೊಂಡ ನಂತರ ಬಜೆಟಲ್ಲಿ ಈ ಒಂದು ವಿಧೇಯಕನ ಜಾರಿಗೆ ತರಬೇಕು ಅನ್ನುವಂತಹ ಒಂದು ಆಲೋಚನೆ ಇದೆ. ಇನ್ನು ಈ ಒಂದು ಕಾನೂನು ಏನು ಹೇಳುತ್ತೆ ಅಂತ ಅಂದ್ಬಿಟ್ಟು ನೀವು ತಿಳ್ಕೊಳ್ಳೋದಾದರೆ, ತಿಳ್ಕೊಳ್ಳೇಬೇಕಾದಂತಹ ವಿಚಾರ ಇದು. ಭಾಷೆಯ ಬಗ್ಗೆ, ಅಂದರೆ ನಮ್ಮ ಒಂದು ಕನ್ನಡ ಭಾಷೆ ಏನಿದೆ, ಭಾಷೆಯ ಬಗ್ಗೆ ನೀವು ದ್ವೇಷ ಬರುವ ರೀತಿಯಾಗಿ ಮಾತನಾಡೋ ಹಾಗಿಲ್ಲ. ಅದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು, ಯಾವುದೇ ರೀತಿಯಾಗಿರ್ಬೋದು, ಭಾಷೆ ಬಗ್ಗೆ ನೀವು ದ್ವೇಷವನ್ನು ಹರಡುವ ಹಾಗಿಲ್ಲ. ಎರಡನೇದು ಧರ್ಮದ ಬಗ್ಗೆ, ಧಾರ್ಮಿಕವಾಗಿ ದ್ವೇಷವನ್ನು ಹರಡುವ ಹಾಗಿಲ್ಲ, ದ್ವೇಷ ಹರಡುವಂತಹ ಮಾತುಗಳನ್ನು ಆಡುವ ಹಾಗಿಲ್ಲ. ಆಲ್ರೆಡಿ ಕಾನೂನು ಇದೆ, ಯಾರಾದರೂ ದ್ವೇಷ ಹರಡುವಂತಹ ಭಾಷಣ ಮಾಡಿದಾಗ ಕಂಪ್ಲೇಂಟನ್ನು ಕೊಡ್ತಾರಲ್ಲ, ಆ ಕಂಪ್ಲೇಂಟನ್ನು ಕೊಡೋದೆ IPC section ಪ್ರಕಾರ ಕೊಡ್ತಿದ್ರು. ಬಟ್ ಆದರೆ ಅದಷ್ಟು ಕಟ್ಟುನಿಟ್ಟಾಗಿ ಪಾಲನೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ವಿಸ್ತೃತವಾದಂತಹ ಕಾನೂನನ್ನು ತರಬೇಕಂತ ನಮ್ಮೊಂದು ರಾಜ್ಯ ಸರ್ಕಾರ ಆಲೋಚನೆ ಮಾಡಿರುವಂಥದ್ದು. ಸೊ ಧರ್ಮದ ವಿಚಾರವಾಗಿ, ಯಾವುದೇ ಧರ್ಮ ಆಗಿರ್ಬೋದು, ಧರ್ಮದ ವಿಚಾರವಾಗಿ ನಮ್ಮೊಂದು ರಾಜ್ಯದಲ್ಲಿ ದ್ವೇಷವನ್ನು ಹರಡುವ ಹಾಗಿಲ್ಲ, ದ್ವೇಷ ಹರಡುವಂತಹ ಮಾತುಗಳನ್ನಾಗಲಿ ಭಾಷಣಗಳನ್ನಾಗಲಿ ಮಾಡುವ ಹಾಗಿಲ್ಲ. ಇನ್ನು ಜನಾಂಗದ ಬಗ್ಗೆ, ಒಂದು ಜನಾಂಗದ ಬಗ್ಗೆ ನೀವು ಕೆಟ್ಟದಾಗಿ ಮಾತನಾಡೋ ಹಾಗಿಲ್ಲ, ಕೆಟ್ಟದಾಗಿ ಕಮೆಂಟ್ ಮಾಡೋ ಹಾಗಿಲ್ಲ, ದ್ವೇಷನ ಹರಡುವಂತಹ ಮಾತುಗಳನ್ನು ಆಡುವ ಹಾಗಿಲ್ಲ. ಇನ್ನು ಜಾತಿ ಅಥವಾ ಸಮುದಾಯ, ಜಾತಿಯ ಬಗ್ಗೆ ಯಾವುದೇ ಜಾತಿ ಆಗಿರ್ಬೋದು, ಅದು ಯಾವುದೇ ಜಾತಿ ಆಗಿರ್ಬೋದು, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ದಲಿತರು, ಯಾವುದೇ ಜಾತಿ ಆಗಲಿ, ಜಾತಿಯ ವಿಚಾರವಾಗಿ ಕೆಟ್ಟ ಮಾತುಗಳನ್ನು ಆಡುವ ಹಾಗಿಲ್ಲ, ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡುವ ಹಾಗಿಲ್ಲ. ಯಾವುದೋ ಒಂದು ಫೋಟೋ ಬಂತು ಅಂತ ಅಂದ್ಕೊಳ್ಳಿ, ಅದಕ್ಕೆ ಕೆಲವರು ಕಮೆಂಟ್ ಹಾಕ್ಬಿಡ್ತಾರೆ ಆ ಜಾತಿಗೆ ಸಂಬಂಧಪಟ್ಟಂತಹ, ಅದು ಯಾವುದೇ ಕ್ಯಾಸ್ಟ್ ಆಗಿ, ಇಂತಿಂಥ ಕ್ಯಾಸ್ಟು ಅಂತ ನಾನು ಹೇಳ್ತಿಲ್ಲ, ಯಾವುದೇ ಜಾತಿ ಆದ್ರೂ ಸರಿ, ಯಾವ ಜಾತಿಯ ಕುರಿತಾಗಿಯೂ ಕೂಡ ನೀವು ಕೆಟ್ಟ ಮಾತುಗಳನ್ನು ಆಡುವ ಹಾಗಿಲ್ಲ, ಕೆಟ್ಟ ಕಮೆಂಟ್ಗಳನ್ನು ಮಾಡುವ ಹಾಗಿಲ್ಲ. ದ್ವೇಷವನ್ನು ಹರಡುವಂತಹ, ಜಾತಿ ಸಂಬಂಧಪಟ್ಟಂತೆ ದ್ವೇಷವನ್ನು ಹರಡುವಂತಹ, ಈಗ ಯಾವುದೋ ಒಂದು ಕೆಲಸ ಮಾಡ್ತಿರ್ತಾರೆ, ಓ ಈ ಜಾತಿಯವರು ಇಂಥ ಕೆಲಸ ಮಾಡ್ತಾಯಿದ್ದಾರೆ ನೋಡು ಅಂತ ಅಂದ್ಬಿಟ್ಟು ಒಂಥರ ಇನ್ನು ಇಂಥವ್ರು ಇದಕ್ಕೆಲ್ಲ ಏಕೋ ಏನೇನೋ ಹಿಂಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಬರ್ತಾವಲ್ಲ, ಆ ರೀತಿಯಾಗಿ ಕಮೆಂಟ್ ಮಾಡೋ ಹಾಗಿಲ್ಲ. ಮಾಡಿದ್ರೆ 3 ವರ್ಷ ಜೈಲು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ, 5,000 ರೂಪಾಯಿ ದಂಡ ಏನೋ ಕಟ್ಕೊಂಡ್ಬಿಡ್ತಾರೆ. ಬಟ್ 3 ವರ್ಷ ನಿಮ್ಮ ಜೀವನದ ಅತ್ಯಮೂಲ್ಯ 3 ವರ್ಷಗಳನ್ನು ನೀವು ಜೈಲಿನಲ್ಲಿ ಕೊಳೆಯಬೇಕಾಗಿ ಬರುತ್ತದೆ. ಸೊ ಜಾತಿ ಬಗ್ಗೆ, ಸಮುದಾಯದ ಬಗ್ಗೆ ಕೆಟ್ಟ ಕಮೆಂಟ್ಗಳು, ಕೆಟ್ಟ ಮಾತುಗಳು, ದ್ವೇಷ ಹರಡುವಂತಹ ಮಾತುಗಳನ್ನು ಆಡುವ ಹಾಗಿಲ್ಲ. ಇನ್ನು ನೆಕ್ಸ್ಟ್ ಬಂದು ಲಿಂಗದ ಬಗ್ಗೆ, ಅಂದರೆ ಹೆಣ್ಣು ಗಂಡು ಈ ರೀತಿ ತಾರತಮ್ಯ ಮಾಡಿ ಕೆಟ್ಟದಾಗಿ ಮಾತನಾಡೋ ಹಾಗಿಲ್ಲ. ಹೆಣ್ಣಿನ ಬಗ್ಗೆ ಆಗಿರ್ಬೋದು, ಗಂಡಿನ ಬಗ್ಗೆ ಆಗಿರ್ಬೋದು, ಕಂಪ್ಲೀಟಾಗಿ ಈ ರೀತಿಯಾಗಿ ಕೆಟ್ಟ ಕಮೆಂಟ್ ಆಗಲಿ, ಕೆಟ್ಟ ಮಾತುಗಳಾಗಲಿ, ದ್ವೇಷ ಹರಡುವಂಥ ಮಾತುಗಳನ್ನು ಆಡುವ ಹಾಗಿಲ್ಲ. ಇನ್ನು ಲೈಂಗಿಕ ದೃಷ್ಟಿಕೋನದಲ್ಲೂ ಅಷ್ಟೇ, ಲೈಂಗಿಕ ದೃಷ್ಟಿಕೋನದ ಲೈಂಗಿಕವಾದಂತಹ ವಿಚಾರಗಳಲ್ಲೂ ಕೂಡ ಕೆಟ್ಟ ಕಮೆಂಟ್ಗಳಾಗಲಿ ಅಥವಾ ಕೆಟ್ಟ ಮಾತುಗಳನ್ನಾಗಲಿ, ದ್ವೇಷ ಹರಡುವಂತಹ ಮಾತುಗಳನ್ನಾಗಲಿ ಮಾಡುವ ಹಾಗಿಲ್ಲ. ಅದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಔಟ್ಸೈಡ್ ಆಗಿರ್ಬೋದು, ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರುವಂತಹ ಒಂದು ಆಲೋಚನೆಯಲ್ಲಿದ್ದಾರೆ, ಎಚ್ಚರವಾಗಿರಿ. ಇನ್ನು ಜನ್ಮಸ್ಥಳ ವಿಚಾರವಾಗಿ ದ್ವೇಷ ಭಾಷಣ ಮಾಡುವಂತಿಲ್ಲ. ಅಂದರೆ ಇವರು ಇಂಥ ಜಾಗದಲ್ಲಿ ಹುಟ್ಟಿದ್ದಾರೆ ಅಥವಾ ಇಂಥ ಊರು, ಅದು ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ. ಅದು ನೀಟಾಗಿ ನೆಕ್ಸ್ಟ್ ಕಾನೂನು ಬಂದಾಗ ಅದಕ್ಕೆ ಸಬ್ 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 ಅಂದ್ಬಿಟ್ಟು ಸಾಕಷ್ಟು ವಿಚಾರಗಳು ಬರುತ್ತೆ. ಮೇಯ್ನಾಗಿ ಹೇಳಬೇಕು ಅಂದರೆ ಹುಟ್ಟಿದಂತಹ ಜಾಗದ ಬಗ್ಗೆ, ಹುಟ್ಟಿದಂತಹ ಊರಿನ ಬಗ್ಗೆ, ಅಥವಾ ಇನ್ನೇನೋ ಒಂದು ಹುಟ್ಟಿದಂತಹ ಕೇರಿಗಳು, ಬೀದಿಗಳು ಹಿಂಗೆಲ್ಲ ಇರ್ತಾವಲ್ಲ, ಅದ್ರ ಬಗ್ಗೆ ಕೆಟ್ಟದಾಗಿ ಮಾತನಾಡೋ ಹಾಗಿಲ್ಲ, ಕೆಟ್ಟ ಕಮೆಂಟ್ಗಳನ್ನು ಮಾಡೋ ಹಾಗಿಲ್ಲ, ದ್ವೇಷವನ್ನು ಹರಡುವಂತಿಲ್ಲ, ದ್ವೇಷವನ್ನು ಹರಡುವಂತಹ ಮಾತುಗಳನ್ನು ಆಡುವಂತಿಲ್ಲ, ದ್ವೇಷವನ್ನು ಹರಡುವಂತಹ ಭಾಷಣಗಳನ್ನು ಕೂಡ ಮಾಡುವಂತಿಲ್ಲ. ಇನ್ನು ನೆಕ್ಸ್ಟ್ ಬಂದು ಇದ್ರ ಜೊತೆಗೆ ಒಬ್ಬ ವ್ಯಕ್ತಿಗೆ ಹಾನಿ ಮಾಡುವಂತಹ, ಒಬ್ಬ ವ್ಯಕ್ತಿಗೆ ಅದು ಹಾನಿ ಮಾಡೋದು ಅಂತಂದರೆ ಫಿಸಿಕಲಾಗಿಯೇ ಹಾನಿ ಆಗಬೇಕು ಅಂತೇನಿಲ್ಲ, ಮೆಂಟಲಾಗಿ ಮಾನಸಿಕವಾಗಿ ಕೂಡ ಹಾನಿ ಮಾಡುವಂತಿಲ್ಲ. ಜೊತೆಗೆ ಆ ವ್ಯಕ್ತಿಗೆ ಹಾನಿ ಮಾಡುವಂತಹದ್ದಾಗಿರ್ಬೋದು ಅಥವಾ ದ್ವೇಷವನ್ನು ಉತ್ತೇಜಿಸುವಂಥದ್ದಾಗಿರ್ಬೋದು ಅಥವಾ ಅದನ್ನು ಪ್ರಚಾರ ಮಾಡುವಂತಹ ವ್ಯಕ್ತಿ ಅಥವಾ ಗುಂಪಿಗೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆ ಇರುತ್ತೆ. 5,000 ರೂಪಾಯಿವರೆಗೆ ದಂಡವನ್ನು ವಿಧಿಸೋದಕ್ಕೆ ಈ ಒಂದು ಹೊಸ ಕಾನೂನಿನಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದರ ಜೊತೆಗೆ ಯಾವುದೇ ವ್ಯಕ್ತಿಗೆ ಭಾವನಾತ್ಮಕವಾಗಿ, ಆಗಲೇ ಹೇಳಿದ್ನಲ್ಲ, ಹಾನಿ ಅಂತಂದರೆ ಯಾವಾಗಲೂ ಫಿಸಿಕಲ್ ಹಾನಿನೇ ಬರೋದಿಲ್ಲ. ಒಂದು ಅವ್ರದ್ದೇನೂ ತಪ್ಪಿಲ್ಲ ಅಂದರೆ ಒಂದು ಕೆಟ್ಟ ಕಮೆಂಟ್ಗಳಿಂದ ಭಾವನಾತ್ಮಕವಾಗಿ ಅವ್ರಿಗೆ ನೋವಾಗುತ್ತೆ ನೋಡಿ, ಅದು ಕೂಡ ಅಪರಾಧನೇ ಆಗುತ್ತೆ. ಭಾವನಾತ್ಮಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಜೊತೆಗೆ ಸಾಮಾಜಿಕವಾಗಿ ಆಗಿರ್ಬೋದು, ಅಥವಾ ಆರ್ಥಿಕ ಫೈನಾನ್ಷಿಯಲಿ ಆಗಿರ್ಬೋದು. ಸೊ ಇಷ್ಟು ಹಾನಿಯನ್ನು ಈ ಒಂದು ಶಿಕ್ಷೆ ವ್ಯಾಪ್ತಿಗೆ ತರ್ತಾ ಇದ್ದಾರೆ. ಸೊ ಸೋಷಿಯಲ್ ಮೀಡಿಯಾ ಬಳಸುವಾಗ ದಯವಿಟ್ಟು ಎಚ್ಚರವಾಗಿರಿ. ಸುಮ್ಮನೆ ಸಿಕ್ತು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕಮೆಂಟನ್ನು ಹಾಕಕ್ಕೆ ಹೋಗ್ಬೇಡಿ. ನೋಡ್ಬಿಟ್ಟು ಹಂಗೆ ಇಗ್ನೋರ್ ಮಾಡಿ. ಬದುಕಲ್ಲಿ ನಾವು ಇಗ್ನೋರ್ ಮಾಡಿದಷ್ಟು ನಮಗೆ ಒಳ್ಳೆಯದು. ಯಾವುದೇ ವಿಚಾರ ಆಗಲಿ ನೋಡಿ, ತಪ್ಪಿಲ್ಲ, ನೋಡಿದ್ಮೇಲೆ ಕಮೆಂಟ್ ಮಾಡೋದು ಬೇಡ ಅಷ್ಟೇ. ಇಗ್ನೋರ್ ಮಾಡ್ತಾ ಮುಂದುವರಿತಾ ಇರಿ. ಇಗ್ನೋರ್ ಮಾಡಿದಷ್ಟು ನಮ್ಗಳಿಗೂ ಒಳ್ಳೆಯದು, ಅವ್ರುಗಳಿಗೂ ಒಳ್ಳೆಯದು. ಸೊ ಭಾವನಾತ್ಮಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾನಿ ಮಾಡಿದ್ರೂ ಕೂಡ ಕಮೆಂಟ್ಗಳ ಮೂಲಕ, ಮಾತುಗಳ ಮೂಲಕ ಅಥವಾ ದ್ವೇಷ ಭಾಷಣಗಳ ಮೂಲಕ ಅವರಿಗೂ ಕೂಡ 3 ವರ್ಷಗಳ ಕಾಲ ಶಿಕ್ಷೆ ಇರುತ್ತೆ, 5,000 ರೂಪಾಯಿ ದಂಡ ಇರುತ್ತೆ. ಇದು ಹೇಳಿದ್ನಲ್ಲ, ರಾಜ್ಯದಲ್ಲಿ ನಾರ್ಮಲ್ ಮಾತುಗಳು ಮಾತ್ರ ಅಲ್ಲ, ಇದು ಸೋಷಿಯಲ್ ಮೀಡಿಯಾನು ಕೂಡ ಇದಕ್ಕೆ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅಥವಾ SMS ಆಗಿರ್ಬೋದು. SMSನು ಕೂಡ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನನ್ನು ಮಾಡಿದ್ದಾರೆ. ಯಾವುದೇ ದತ್ತಾಂಶ ಆಗಿರ್ಬೋದು, ಜೊತೆಗೆ ಯಾವುದೇ SMS ಆಗಿರ್ಬೋದು, ವಾಟ್ಸಪ್ಪು, SMS, Instagram ಚಾಟ್ಸು ಏನಾದರೂ ಆಗಿರ್ಬೋದು. ಸೊ ಸಂದೇಶ SMSಗಳಾಗಿರ್ಬೋದು, ಜೊತೆಗೆ ಪಠ್ಯಚಿತ್ರಗಳು ಈ ಫೋಟೋಗಳಲ್ಲಿ ಪೋಸ್ಟ್ ಮಾಡಿ ಇದು ಮಾಡ್ತಾರೆ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾರಲ್ಲ, ಆ ರೀತಿಯಾಗಿ ಪಠ್ಯ ಚಿತ್ರಗಳಾಗಿರ್ಬೋದು ಅಥವಾ ಮಾತುಗಳು, ವಾಯ್ಸ್ ಮೆಸೇಜ್ಗಳಾಗಿರ್ಬೋದು, ಧ್ವನಿ ಸಂಕೇತಗಳಾಗಿರ್ಬೋದು, ವೀಡಿಯೋಗಳಲ್ಲಿ ಆಗಿರ್ಬೋದು ಅಥವಾ ವಾಯ್ಸ್ ಕೊಡುವಂಥದ್ದಾಗಿರ್ಬೋದು, ವಾಯ್ಸ್ ಮೆಸೇಜ್ಗಳನ್ನು, ಆಡಿಯೋಗಳನ್ನು ವೈರಲ್ ಮಾಡ್ತಾರಲ್ಲ ಆ ರೀತಿಯಾಗಿ ಧ್ವನಿ ಸಂಕೇತಗಳಾಗಿರ್ಬೋದು ಅಥವಾ ಕಂಪ್ಯೂಟರ್ ಪ್ರೋಗ್ರಾಮು, ಸಾಫ್ಟ್ವೇರು, ಡೇಟಾಬೇಸು, ಇಡೀ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಆಪ್ಷನ್ಗಳಿದೆ ಎಲ್ಲವನ್ನು ಕೂಡ ಈ ಒಂದು ಕಾನೂನು ವ್ಯಾಪ್ತಿಗೆ ತರ್ತಾ ಇದ್ದಾರೆ. ಇದರಡಿ ಯಾವುದೇ ರೀತಿಯಲ್ಲಿ ದ್ವೇಷವನ್ನು ನಾನು ಹೇಳಿದ್ನಲ್ಲ ಅಷ್ಟು ವಿಚಾರಗಳ ಕುರಿತು ಭಾಷೆ, ಧಾರ್ಮಿಕ, ಜನಾಂಗೀಯ, ಜಾತಿ ಅಥವಾ ಸಮುದಾಯ, ಲಿಂಗ, ಲೈಂಗಿಕ ದೃಷ್ಟಿಕೋನ, ಜನ್ಮಸ್ಥಳ ವಿಚಾರವಾಗಿ ಇನ್ನೂ ಒಂದಷ್ಟಿದೆ. ಅದು ನೀಟಾಗಿ ಕಾನೂನು ಜಾರಿಗೆ ಬಂದ ಮೇಲೆ ಗೊತ್ತಾಗುತ್ತೆ. ಕಾನೂನು ಜಾರಿಗೆ ಬರೋದು ನೆಕ್ಸ್ಟ್ ಮಂತಿಂದ ಬರುವಂತಹ ಸಾಧ್ಯತೆ ಇದೆ. ಆಗ ನಾನು ಇನ್ನೊಂದು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ವಿಚಾರಗಳನ್ನು ತಿಳ್ಕೊಳ್ಳಿರಿ. ಭಾಷೆ, ಧಾರ್ಮಿಕ, ಜನಾಂಗೀಯ, ಜಾತಿ ಅಥವಾ ಸಮುದಾಯ, ಲಿಂಗ, ಲೈಂಗಿಕ ದೃಷ್ಟಿಕೋನ, ಜನ್ಮಸ್ಥಳ ವಿಚಾರವಾಗಿ ಯಾವುದೇ ಕಾರಣಕ್ಕೂ ಎಲ್ಲಿಯೂ ಕೂಡ ದ್ವೇಷ ಹುಟ್ಟಾಕುವಂತಹ ಮಾತಾಗಿರ್ಬೋದು, ಕೆಟ್ಟ ಕಮೆಂಟ್ಗಳಾಗಿರ್ಬೋದು, ಕೆಟ್ಟ ಮಾತುಗಳನ್ನಾಗಿರ್ಬೋದು ಆಡುವ ಅಂತಿಲ್ಲ. ಯಾವುದೇ ರೀತಿಯ ದ್ವೇಷವನ್ನು ಹರಡಲು ಬಳಕೆಯಾಗುವ ವ್ಯಕ್ತಿ, ಪ್ರಸಾರ ಮಾಡುವ ವಾಹಿನಿಗಳು, ಚಾನಲ್ಗಳು ಅಷ್ಟೇ, ವಾಹಿನಿಗಳು, ಸಾಮಾಜಿಕ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಯಾವುದೇ ಆದರೂ ಅಷ್ಟೇ, ಒಂದು ಅಂತ ಮೆನ್ಷನ್ ಮಾಡಿಲ್ಲ. ಯಾವ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಆದ್ರೂ ಓಕೆ, ಜೊತೆಗೆ ಸರ್ಚ್ ಎಂಜಿನ್ ಗೂಗಲ್ ಆದ್ರೂ ಅಷ್ಟೇ, ಎಲ್ಲವನ್ನು ಕೂಡ ಕಾನೂನು ವ್ಯಾಪ್ತಿಗೆ ತರೋದಕ್ಕೆ ಉದ್ದೇಶವನ್ನು ಕಾನೂನು ವ್ಯಾಪ್ತಿಗೆ ತರಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಇದೊಂದು ನೆಕ್ಸ್ಟ್ ಆಲ್ರೆಡಿ ಡ್ರಾಫ್ಟ್ ರೆಡಿಯಾಗಿದೆ. ಈಗ ಸಚಿವ ಸಂಪುಟದ ಅನುಮೋದನೆಗೆ ಕಳಿಸ್ತಾ ಇದ್ದಾರೆ. ಇದಾದ ನಂತರ ನೆಕ್ಸ್ಟ್ ಮಾರ್ಚ್ನಲ್ಲಿ ಬಜೆಟ್ ಅಧಿವೇಶನ ಏನಿದೆ ಆ ಒಂದು ಅಧಿವೇಶನದಲ್ಲಿ ಈ ಒಂದು ವಿಧೇಯಕವನ್ನು ಎಲ್ಲರ ಒಪ್ಪಿಗೆ ಪಡೆದು ಜಾರಿಗೆ ತರಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ದಯವಿಟ್ಟು ಸಾಮಾನ್ಯ ಕೆಲವರು ಮಾಡಿಬಿಟ್ಟಿರ್ತಾರೆ, ಇನ್ನು ಮುಂದೆ ದಯವಿಟ್ಟು ಏನು ಯಾರ ವಿಚಾರವಾಗಿಯೂ ಅಷ್ಟೇ ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲೂ ಇಷ್ಟು ವಿಚಾರವಾಗಿ, ಇಷ್ಟು ವಿಚಾರ ಅಂತಲ್ಲ, ಯಾವ ವಿಚಾರಕ್ಕೂ ಕೆಟ್ಟ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಕೆಟ್ಟ ಮಾತುಗಳನ್ನು ಆಡೋಕ್ಕೆ ಹೋಗಬೇಡಿ. ಹೇಳಿದ್ನಲ್ಲ, ಇಗ್ನೋರ್ ಮಾಡಿದಷ್ಟು ನಮ್ಗಳಿಗೂ ಒಳ್ಳೆಯದು, ಅವ್ರುಗಳಿಗೂ ಒಳ್ಳೆಯದು ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು ಹೊಸ ಕಾನೂನಿನ ಬಗ್ಗೆ ಮಾಹಿತಿನ ನೀಡಬೇಕು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡಿರುವಂಥದ್ದು. ದಯವಿಟ್ಟು ಎಲ್ಲವನ್ನು ಕೂಡ ತಿಳ್ಕೊಂಡಿರಿ. ತಿಳ್ಕೊಂಡಿದ್ದಷ್ಟು ನಿಮಗೆ ಉಪಯೋಗ, ಯಾವುದೋ ಒಂದಲ್ಲ ಒಂದು ಸಮಯಕ್ಕೆ ಉಪಯೋಗ ಬರುತ್ತೆ. ಸೊ ಇದಿಷ್ಟು ನಮ್ಮ ಒಂದು ದ್ವೇಷ ಅಪರಾಧಗಳು ಮತ್ತು ದ್ವೇಷ ಭಾಷಣ ವಿಧೇಯಕ 2025 ಬಗೆಗಿನ, ಅಂದರೆ ಹೊಸ ಕಾನೂನಿನ ಬಗೆಗಿನ ಮಾಹಿತಿಯಾಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಸ್ತಕ ಬೇಕಿದ್ದವರು, ನಾನು ಬರೆದಿರುವಂತಹ ಪುಸ್ತಕ ಬೇಕಿದ್ದವರು ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.